ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ರಾಷ್ಟ್ರೀಯ ವಕ್ತಾರರು ಕೂಡ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಶಹಜಾದ್ ಪೂನಾವಾಲಾ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಆ ಕುರಿತಾದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಈಗ ನಿಜವಾದ ಸಂವಿಧಾನ ವಿರೋಧಿ ಯಾರು ಅಂತ ಹೇಳಬೇಕು ಅಂತ ಶಹಜಾದ್ ಪೂನಾವಾಲಾ ರಾಹುಲ್ ಗಾಂಧಿಗೆ ಟಾಂಟ್ ಮಾಡಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ವಿಜಯ್ ಜೊನ್ನಳ್ಳಿ ಮತ್ತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜೊನ್ನಳ್ಳಿ, ಇದೀಗ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರುಗಳು ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಸಂವಿಧಾನ ವಿರೋಧಿ ಯಾರು ನಿಜವಾಗ್ಲೂ ಅಂತ. ಸೊ ಹೆಂಗೆ ಮಾಡ್ತಾರಂತೆ? ಡಿಕೆ ಶಿವಕುಮಾರ್ ಅವರ ಮಾತಿನ ಅರ್ಥ ಏನು? ಏನ್ ರೂಲ್ಸ್ ಬದಲಾವಣೆ ಮಾಡಕ್ ಬರತ್ತೆ? ಹೆಂಗ್ ಮಾಡ್ತಾರೆ? ಇಲ್ಲಿ ಅವ್ರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ದೆ ಇದನ್ನ ಮಾಡಕ್ ಬರುತ್ತಾ? ಸಂವಿಧಾನ ಬದಲಾವಣೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಅದನ್ನ ಮಾಡಕ್ ಬರುತ್ತಾ? ಅವ್ರ ಇಂಟೆನ್ಷನ್ ಏನು? ಡಿಕೆ ಶಿವಕುಮಾರ್ ಅವರ ಇಂಟೆನ್ಷನ್ ಏನು ಅಂತ ಅನ್ಸುತ್ತೆ?
ಶ್ರೀಲಕ್ಷ್ಮಿ, ಡಿಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ ಏನು ಕಾರ್ಯಕ್ರಮವೊಂದರಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಖಂಡಿತವಾಗ್ಲೂ ಒಂದೊಂದು ಬಹಳ ಸ್ಪಷ್ಟ. ಯಾಕಂದ್ರೆ ಮುಸ್ಲಿಮರಿಗೆ ಇದೇ ಮೊದಲ ಬಾರಿಗೆ ಕಾಮಗಾರಿಗಳಲ್ಲಿ ಸರ್ಕಾರಿಯ ಕಾಮಗಾರಿ, ಸರ್ಕಾರಿಯ ಏನು ಗುತ್ತಿಗೆ ಇದರಲ್ಲಿ ಟೆಂಡರ್ಗಳಲ್ಲಿ 4% ಮೀಸಲಾತಿ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಸರ್ಕಾರ ಈ ಒಂದು ಆದೇಶವನ್ನು ತಂದಿರುವಂತದ್ದು ಮತ್ತು ಇದಕ್ಕಾಗಿ ವಿಧೇಯಕವನ್ನ ತಿದ್ದುಪಡಿ ಮಾಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಈಗ ಪಾಸನ್ನ ಮಾಡ್ಕೊಂಡಿರುವಂತದ್ದು. ಇದು ಕೇವಲ ರಾಜ್ಯ ಅಂತಲ್ಲ, ಇದು ದೇಶಾದ್ಯಂತ ಚರ್ಚೆಗೆ ವಿಚಾರ ಆಗಿರುವಂತದ್ದು. ನಿನ್ನೆ ನಡೆದಂತ RSS ನ ಸಭೆಯಲ್ಲೂ ಕೂಡ RSS ಕೂಡ ಇದಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಮತ್ತು ಬಿಜೆಪಿ ಕೂಡ ಇದರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಪ್ರತಿಭಟನೆ ಮಾಡುವಂತೆ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲಿ ಈಗ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಬಹಳ ಸ್ಪಷ್ಟವಾಗಿ ಅವರ ಅಜೆಂಡಾ ಅಥವಾ ಅವರ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಅದು ಡಿಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ಸಂವಿಧಾನ ಬದಲಾವಣೆ ಅಂತ ಏನಿದೆಯಲ್ಲ, ಈ ಮೊದಲೇ ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ವಿವಾದದ ಜೊತೆಗೆ ಸಾಕಷ್ಟು ಏನು ಪ್ರತಿಭಟನೆ ಎದುರಿಸುವಂತ ಪರಿಸ್ಥಿತಿ ಬಂದಿರುವಂತದ್ದು. ಜೊತೆಗೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಂವಿಧಾನ ಬದಲಾವಣೆ ಇದೆ, ಅದು ಇನ್ನೂ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣ ಆಗಿರುವಂತದ್ದು.
Okay
ಆ ಒಂದು ಹೇಳಿಕೆ ಇದನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಭಾರಿ ಮುಜುಗರಕ್ಕೆ ಉಂಟಾಗಿರುವಂತದ್ದು, ಭಾರಿ ದೊಡ್ಡ ಮಟ್ಟದ ಚರ್ಚೆ ವಿಚಾರ ಉಂಟಾಗುವಂತದ್ದು.
okay
Srilakshmi.
right, thank you Vijay ಡೀಟೇಲ್ಸ್ಗಾಗಿ. ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ರಾಷ್ಟ್ರೀಯ ವಕ್ತಾರರು ಕೂಡ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಶಹಜಾದ್ ಪೂನಾವಾಲಾ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಆ ಕುರಿತಾದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ.
ಈಗ ನಿಜವಾದ ಸಂವಿಧಾನ ವಿರೋಧಿ ಯಾರು ಅಂತ ಹೇಳ್ಬೇಕು ಅಂತ ಶಹಜಾದ್ ಪೂನಾವಾಲಾ ರಾಹುಲ್ ಗಾಂಧಿಗೆ ಟಾಂಟ್ ಮಾಡಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ವಿಜಯ್ ಜೊನ್ನಳ್ಳಿ ಮತ್ತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜೊನ್ನಳ್ಳಿ, ಇದೀಗ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರುಗಳು ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಸಂವಿಧಾನ ವಿರೋಧಿ ಯಾರು ನಿಜವಾಗ್ಲೂ ಅಂತ. ಸೊ ಹೆಂಗೆ ಮಾಡ್ತಾರಂತೆ? ಡಿಕೆ ಶಿವಕುಮಾರ್ ಅವರ ಮಾತಿನ ಅರ್ಥ ಏನು? ಏನ್ ರೂಲ್ಸ್ ಬದಲಾವಣೆ ಮಾಡಕ್ ಬರತ್ತೆ? ಹೆಂಗ್ ಮಾಡ್ತಾರೆ? ಇಲ್ಲಿ ಅವ್ರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ದೆ ಇದನ್ನ ಮಾಡಕ್ ಬರುತ್ತಾ? ಸಂವಿಧಾನ ಬದಲಾವಣೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಅದನ್ನ ಮಾಡಕ್ ಬರುತ್ತಾ? ಅವ್ರ ಇಂಟೆನ್ಷನ್ ಏನು? ಡಿಕೆ ಶಿವಕುಮಾರ್ ಅವರ ಇಂಟೆನ್ಷನ್ ಏನು ಅಂತ ಅನ್ಸುತ್ತೆ?
ಶ್ರೀಲಕ್ಷ್ಮಿ, ಡಿಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ ಏನು ಕಾರ್ಯಕ್ರಮವೊಂದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಖಂಡಿತವಾಗ್ಲೂ ಒಂದೊಂದು ಬಹಳ ಸ್ಪಷ್ಟ. ಯಾಕಂದ್ರೆ ಮುಸ್ಲಿಮರಿಗೆ ಇದೇ ಮೊದಲ ಬಾರಿಗೆ ಕಾಮಗಾರಿಗಳಲ್ಲಿ ಸರ್ಕಾರಿಯ ಕಾಮಗಾರಿ, ಸರ್ಕಾರಿಯ ಏನು ಗುತ್ತಿಗೆ ಇದರಲ್ಲಿ ಟೆಂಡರ್ಗಳಲ್ಲಿ 4% ಮೀಸಲಾತಿ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಸರ್ಕಾರ ಈ ಒಂದು ಆದೇಶವನ್ನು ತಂದಿರುವಂತದ್ದು ಮತ್ತು ಇದಕ್ಕಾಗಿ ವಿಧೇಯಕವನ್ನು ತಿದ್ದುಪಡಿ ಮಾಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಈಗ ಪಾಸನ್ನು ಮಾಡ್ಕೊಂಡಿರುವಂತದ್ದು. ಇದು ಕೇವಲ ರಾಜ್ಯ ಅಂತಲ್ಲ, ಇದು ದೇಶಾದ್ಯಂತ ಚರ್ಚೆಗೆ ವಿಚಾರ ಆಗಿರುವಂತದ್ದು. ನಿನ್ನೆ ನಡೆದಂತ RSS ನ ಸಭೆಯಲ್ಲೂ ಕೂಡ RSS ಕೂಡ ಇದಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಮತ್ತು ಬಿಜೆಪಿ ಕೂಡ ಇದರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಪ್ರತಿಭಟನೆ ಮಾಡುವಂತೆ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲಿ ಈಗ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಬಹಳ ಸ್ಪಷ್ಟವಾಗಿ ಅವರ ಅಜೆಂಡಾ ಅಥವಾ ಅವರ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಅದು ಡಿಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ಸಂವಿಧಾನ ಬದಲಾವಣೆ ಅಂತ ಏನಿದೆಯಲ್ಲ, ಈ ಮೊದಲೇ ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ವಿವಾದದ ಜೊತೆಗೆ ಸಾಕಷ್ಟು ಏನು ಪ್ರತಿಭಟನೆ ಎದುರಿಸುವಂತ ಪರಿಸ್ಥಿತಿ ಬಂದಿರುವಂತದ್ದು. ಜೊತೆಗೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಂವಿಧಾನ ಬದಲಾವಣೆ ಇದೆ, ಅದು ಇನ್ನೂ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣ ಆಗಿರುವಂತದ್ದು.
Okay
ಆ ಒಂದು ಹೇಳಿಕೆ ಇದನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಭಾರಿ ಮುಜುಗರಕ್ಕೆ ಉಂಟಾಗಿರುವಂತದ್ದು, ಭಾರಿ ದೊಡ್ಡ ಮಟ್ಟದ ಚರ್ಚೆ ವಿಚಾರ ಉಂಟಾಗುವಂತದ್ದು.
okay
Srilakshmi.
right, thank you Vijay ಡೀಟೇಲ್ಸ್ಗಾಗಿ. ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ, ರಾಷ್ಟ್ರೀಯ ವಕ್ತಾರರು ಕೂಡ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಶಹಜಾದ್ ಪೂನಾವಾಲಾ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ, ಏನ್ ಹೇಳ್ತಾ ಇದ್ದಾರೆ, ಆ ಕುರಿತಾದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಈಗ ನಿಜವಾದ ಸಂವಿಧಾನ ವಿರೋಧಿ ಯಾರು ಅಂತ ಹೇಳ್ಬೇಕು ಅಂತ ಶಹಜಾದ್ ಪೂನಾವಾಲಾ ರಾಹುಲ್ ಗಾಂಧಿಗೆ ಟಾಂಟ್ ಮಾಡಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ವಿಜಯ್ ಜೊನ್ನಳ್ಳಿ ಮತ್ತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜೊನ್ನಳ್ಳಿ, ಇದೀಗ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರುಗಳು ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಸಂವಿಧಾನ ವಿರೋಧಿ ಯಾರು ನಿಜವಾಗ್ಲೂ ಅಂತ. ಸೊ ಹೆಂಗೆ ಮಾಡ್ತಾರಂತೆ? ಡಿಕೆ ಶಿವಕುಮಾರ್ ಅವರ ಮಾತಿನ ಅರ್ಥ ಏನು? ಏನ್ ರೂಲ್ಸ್ ಬದಲಾವಣೆ ಮಾಡಕ್ ಬರತ್ತೆ? ಹೆಂಗ್ ಮಾಡ್ತಾರೆ? ಇಲ್ಲಿ ಅವ್ರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ದೆ ಇದನ್ನ ಮಾಡಕ್ ಬರುತ್ತಾ? ಸಂವಿಧಾನ ಬದಲಾವಣೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಅದನ್ನ ಮಾಡಕ್ ಬರುತ್ತಾ? ಅವ್ರ ಇಂಟೆನ್ಷನ್ ಏನು? ಡಿಕೆ ಶಿವಕುಮಾರ್ ಅವರ ಇಂಟೆನ್ಷನ್ ಏನು ಅಂತ ಅನ್ಸುತ್ತೆ?
ಶ್ರೀಲಕ್ಷ್ಮಿ, ಡಿಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ ಏನು ಕಾರ್ಯಕ್ರಮವೊಂದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಖಂಡಿತವಾಗ್ಲೂ ಕೂಡ ಒಂದೊಂದು ಬಹಳ ಸ್ಪಷ್ಟ. ಯಾಕಂದ್ರೆ ಮುಸ್ಲಿಮರಿಗೆ ಇದೇ ಮೊದಲ ಬಾರಿಗೆ ಕಾಮಗಾರಿಗಳಲ್ಲಿ ಸರ್ಕಾರಿಯ ಕಾಮಗಾರಿ, ಸರ್ಕಾರಿಯ ಏನು ಗುತ್ತಿಗೆ ಇದರಲ್ಲಿ ಟೆಂಡರ್ಗಳಲ್ಲಿ 4% ಮೀಸಲಾತಿ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಸರ್ಕಾರ ಈ ಒಂದು ಆದೇಶವನ್ನು ತಂದಿರುವಂತದ್ದು ಮತ್ತು ಇದಕ್ಕಾಗಿ ವಿಧೇಯಕವನ್ನ ತಿದ್ದುಪಡಿ ಮಾಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಈಗ ಪಾಸನ್ನ ಮಾಡ್ಕೊಂಡಿರುವಂತದ್ದು. ಇದು ಕೇವಲ ರಾಜ್ಯ ಅಂತಲ್ಲ, ಇದು ದೇಶಾದ್ಯಂತ ಚರ್ಚೆಗೆ ವಿಚಾರ ಆಗಿರುವಂತದ್ದು. ನಿನ್ನೆ ನಡೆದಂತ RSS ನ ಸಭೆಯಲ್ಲೂ ಕೂಡ RSS ಕೂಡ ಇದಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಮತ್ತು ಬಿಜೆಪಿ ಕೂಡ ಇದರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಪ್ರತಿಭಟನೆ ಮಾಡುವಂತೆ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲಿ ಈಗ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಬಹಳ ಸ್ಪಷ್ಟವಾಗಿ ಅವರ ಅಜೆಂಡಾ ಅಥವಾ ಅವರ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಅದು ಡಿಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ಸಂವಿಧಾನ ಬದಲಾವಣೆ ಅಂತ ಏನಿದೆಯಲ್ಲ, ಈ ಮೊದಲೇ ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ವಿವಾದದ ಜೊತೆಗೆ ಸಾಕಷ್ಟು ಏನು ಪ್ರತಿಭಟನೆ ಎದುರಿಸುವಂತ ಪರಿಸ್ಥಿತಿ ಬಂದಿರುವಂತದ್ದು. ಜೊತೆಗೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಂವಿಧಾನ ಬದಲಾವಣೆ ಇದೆ, ಅದು ಇನ್ನೂ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣ ಆಗಿರುವಂತದ್ದು.
Okay
ಆ ಒಂದು ಹೇಳಿಕೆ ಇದನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಭಾರಿ ಮುಜುಗರಕ್ಕೆ ಉಂಟಾಗಿರುವಂತದ್ದು, ಭಾರಿ ದೊಡ್ಡ ಮಟ್ಟದ ಚರ್ಚೆ ವಿಚಾರ ಉಂಟಾಗುವಂತದ್ದು.
okay
Srilakshmi.
right, thank you Vijay ಡೀಟೇಲ್ಸ್ಗಾಗಿ. ಇನ್ನೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ನಾಯಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ, ರಾಷ್ಟ್ರೀಯ ವಕ್ತಾರರು ಕೂಡ ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಶಹಜಾದ್ ಪೂನಾವಾಲಾ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ, ಏನ್ ಹೇಳ್ತಾ ಇದ್ದಾರೆ, ಆ ಕುರಿತಾದ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಈಗ ನಿಜವಾದ ಸಂವಿಧಾನ ವಿರೋಧಿ ಯಾರು ಅಂತ ಹೇಳಬೇಕು ಅಂತ ಶಹಜಾದ್ ಪೂನಾವಾಲಾ ರಾಹುಲ್ ಗಾಂಧಿಗೆ ಟಾಂಟ್ ಮಾಡಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ವಿಜಯ್ ಜೊನ್ನಳ್ಳಿ ಮತ್ತೆ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿಜಯ್ ಜೊನ್ನಳ್ಳಿ, ಇದೀಗ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರುಗಳು ಕೂಡ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಸಂವಿಧಾನ ವಿರೋಧಿ ಯಾರು ನಿಜವಾಗ್ಲೂ ಅಂತ. ಸೊ ಹೆಂಗೆ ಮಾಡ್ತಾರಂತೆ? ಡಿಕೆ ಶಿವಕುಮಾರ್ ಅವರ ಮಾತಿನ ಅರ್ಥ ಏನು? ಏನ್ ರೂಲ್ಸ್ ಬದಲಾವಣೆ ಮಾಡಕ್ ಬರತ್ತೆ? ಹೆಂಗ್ ಮಾಡ್ತಾರೆ? ಇಲ್ಲಿ ಅವ್ರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ದೆ ಇದನ್ನ ಮಾಡಕ್ ಬರುತ್ತಾ? ಸಂವಿಧಾನ ಬದಲಾವಣೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಅದನ್ನ ಮಾಡಕ್ ಬರುತ್ತಾ? ಅವ್ರ ಇಂಟೆನ್ಷನ್ ಏನು? ಡಿಕೆ ಶಿವಕುಮಾರ್ ಅವರ ಇಂಟೆನ್ಷನ್ ಏನು ಅಂತ ಅನ್ಸುತ್ತೆ?
ಶ್ರೀಲಕ್ಷ್ಮಿ, ಡಿಕೆ ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ ಏನು ಕಾರ್ಯಕ್ರಮವೊಂದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿರುವಂತದ್ದು ಖಂಡಿತವಾಗ್ಲೂ ಕೂಡ ಒಂದೊಂದು ಬಹಳ ಸ್ಪಷ್ಟ. ಯಾಕಂದ್ರೆ ಮುಸ್ಲಿಮರಿಗೆ ಇದೇ ಮೊದಲ ಬಾರಿಗೆ ಕಾಮಗಾರಿಗಳಲ್ಲಿ ಸರ್ಕಾರಿಯ ಕಾಮಗಾರಿ, ಸರ್ಕಾರಿಯ ಏನು ಗುತ್ತಿಗೆ ಇದರಲ್ಲಿ ಟೆಂಡರ್ಗಳಲ್ಲಿ 4% ಮೀಸಲಾತಿ ಸಂಬಂಧಪಟ್ಟಂತೆ ಇದೇ ಮೊದಲ ಬಾರಿಗೆ ಸರ್ಕಾರ ಈ ಒಂದು ಆದೇಶವನ್ನು ತಂದಿರುವಂತದ್ದು ಮತ್ತು ಇದಕ್ಕಾಗಿ ವಿಧೇಯಕವನ್ನ ತಿದ್ದುಪಡಿ ಮಾಡಿ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಈಗ ಪಾಸನ್ನ ಮಾಡ್ಕೊಂಡಿರುವಂತದ್ದು. ಇದು ಕೇವಲ ರಾಜ್ಯ ಅಂತಲ್ಲ, ಇದು ದೇಶಾದ್ಯಂತ ಚರ್ಚೆಗೆ ವಿಚಾರ ಆಗಿರುವಂತದ್ದು. ನಿನ್ನೆ ನಡೆದಂತ RSS ನ ಸಭೆಯಲ್ಲೂ ಕೂಡ RSS ಕೂಡ ಇದಕ್ಕೆ ಭಾರಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಮತ್ತು ಬಿಜೆಪಿ ಕೂಡ ಇದರ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಪ್ರತಿಭಟನೆ ಮಾಡುವಂತೆ ಕೂಡ ಹೈಕಮಾಂಡ್ ಸೂಚನೆ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲಿ ಈಗ ಡಿಕೆಶಿ ಕೊಟ್ಟಿರುವಂತಹ ಹೇಳಿಕೆ ಮತ್ತು ಬಹಳ ಸ್ಪಷ್ಟವಾಗಿ ಅವರ ಅಜೆಂಡಾ ಅಥವಾ ಅವರ ಒಂದು ಲೆಕ್ಕಾಚಾರ ಕಾಂಗ್ರೆಸ್ನಲ್ಲಿ ಅದು ಡಿಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿರುವಂತದ್ದು. ಆದ್ರೆ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ಸಂವಿಧಾನ ಬದಲಾವಣೆ ಅಂತ ಏನಿದೆಯಲ್ಲ, ಈ ಮೊದಲೇ ಕೂಡ ಮುಸ್ಲಿಮರಿಗೆ ಮೀಸಲಾತಿ ಕೊಡುವ ವಿಚಾರ ಸಂಬಂಧಪಟ್ಟಂತೆ ವಿವಾದದ ಜೊತೆಗೆ ಸಾಕಷ್ಟು ಏನು ಪ್ರತಿಭಟನೆ ಎದುರಿಸುವಂತ ಪರಿಸ್ಥಿತಿ ಬಂದಿರುವಂತದ್ದು. ಜೊತೆಗೆ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಂವಿಧಾನ ಬದಲಾವಣೆ ಇದೆ, ಅದು ಇನ್ನೂ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣ ಆಗಿರುವಂತದ್ದು.
Okay
ಆ ಒಂದು ಹೇಳಿಕೆ ಇದನ್ನು ಹೇಗೆ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದ್ರ ಜೊತೆಗೆ ರಾಷ್ಟ್ರ ಮಟ್ಟದಲ್ಲೂ ಭಾರಿ ಮುಜುಗರಕ್ಕೆ ಉಂಟಾಗಿರುವಂತದ್ದು, ಭಾರಿ ದೊಡ್ಡ ಮಟ್ಟದ ಚರ್ಚೆ ವಿಚಾರ ಉಂಟಾಗುವಂತದ್ದು.
okay
Srilakshmi.
right, thank you Vijay ಡೀಟೇಲ್ಸ್ಗಾಗಿ.